ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದ ನಾನು ನಿಮಗೆ ನೋಡಾಕತ್ತೀರಿ, ಗೊತ್ತಾಗುತ್ತಿರ್ಬೋದು. ಇವ ಲಡ್ಡು, ಬೇಸನ್ ಲಡ್ಡು ಇವ. ಈ ಥರದೊಂದು ಫುಲ್ ರೆಸಿಪಿ ನಾನು ನಿಮ್ಮ ಜೊತೆ ತಂದೇನು. ಇದನ್ನು ಹಂಚ್ಕೊಂಡಿರ್ಕಿಲ್ಲ ನಾನು, ಮತ್ತು ಇದನ್ನು ಯಾವಾಗೂ ಮಾಡೇ ಇರ್ಕಿಲ್ಲ. ಈಗ ಭಾಳ ದಿವಸ ಆಗಿತ್ತು ಮಾಡೋದ್ಲೇ ನಾನು, ಅದಕ್ಕೆ ಇದನ್ನು ಮಾಡಿದ್ನಿ. ಬೇಸನ್ ಲಡ್ಡು ಮಾಡೋಕೆ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು, ನಾವು ಒಂದು ಬೌಲ್ ಕಡಲೆ ಹಿಟ್ಟು ತೊಗೊಂಡಿನಿ. ಆ ಥರದ ಒಂದು ಸ್ವಲ್ಪ ಅರ್ಧ ಸಕ್ಕರೆ ಪುಡಿ ಮಾಡ್ಕೊಂಡನು, ತುಪ್ಪ, ಏಲಕ್ಕಿ ಪುಡಿ, ಗೋಡಂಬಿ. ಇದಕ್ಕೆ ಮೇನ್ ಆಗಿರೋದು ತುಪ್ಪ ಮತ್ತು ಭಾಳ ಬೇಕು. ಮತ್ತು ನಾವು ಹುರಿಯೋದು ಹೆಂಗೆ ಹುರಿಬೇಕಲ್ಲ ಅದ್ರ ಮೇಲೆ ಬೇಸನ್ ಲಡ್ಡು ಭಾಳ ಚಲೋ ಆಗ್ತಾವೆ. ನಾನು ಒಂದು 4ರಿಂದ 5 ಚಮಚ ತುಪ್ಪ ಹಾಕ್ಕೊನಿ. ಅದಕ್ಕೆ ಭಾಳ ತುಪ್ಪ ಇತ್ತಲ್ಲ, ಮತ್ತು ಗೋಡಂಬಿನ ಹುರಿದು ಚಂದಗೆ ಇಟ್ಕೊಂಡು ಆತಂತೆ ಕಸ ಮೊದಲಿಗೆ ಅದನ್ನು ಹುರಿದ ಕಸ ಒಂದು ಬೌಲ್ ಒಳಗೆ ತೆಗೆದು ಇಟ್ಕೋದ್ನಿ ಅವನ್ನ. ಆಮೇಲೆ ಅದು ಕಡಾಯಿಗನ ನಾನು ಬೇಸನ್ ಹಿಟ್ಟು ಹಾಕೊನಿ. ಬೇಸನ್ ಉಂಡಿಗೆ ಹಿಟ್ಟು ಒಂದು ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಹಿಟ್ಟು ಉಟ್ಟಿರಬೇಕು. ಭಾಳ ಸಣ್ಣಗೆ ನಾವು ಹಿಟ್ಟು ಬೀಸಿದ್ವು ಅಂದ್ರೆ ಅದು ಅಂಗಳಕ್ಕೆ ಹತ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಉಟ್ಟಿದ್ರೆ ಚಲೋ ಆಗ್ತೈತಿ. ಇದು ಉಟ್ಟಗೆ ಇತ್ತು, ನಮ್ಮ ಮಮ್ಮಿ ಬೀಸ್ಕೊಂಬಂದು ಕೊಟ್ಟಿದ್ರು, ಅದರ ಸಂಬಂಧ ಇದನ್ನು ಮಾಡೀನಿ ನಾನು. ಇದಕ್ಕೆ ತುಪ್ಪದೊಳಗೆ ಒಂದು ಸ್ವಲ್ಪ ಹುರಿದ ಕಾಸ ಆಮೇಲೆ ಮತ್ತೆ ನಾನು ಒಂದು ಸ್ವಲ್ಪ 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 ತುಪ್ಪ ಹಾಕ್ಕೊನಿ. ಅಂದ್ರೆ ಒಮ್ಮಿಗೆಲೆ ನೀವು ತುಪ್ಪ ಹಾಕ್ಕೊಂಡ್ರಂದ್ರೆ ಚಲೋ ಆಗಂಗಿಲ್ಲ. ಒಬ್ರು ತುಪ್ಪ ಕರೀಸೆ ಅದ್ರೊಳಗನ ಹಿಟ್ಟು ಕಲಸೆ ಹುರಿತಾರು. ಅವು ಎಲ್ಲ ನಮ್ಗೆ ಉಂಡೆ ಉಂಡೆ ಆಕಾರ ಇರಂಗಿಲ್ಲ, ಹಿಂಗೆ ಒಂಥರ ಎಲ್ಲ ಪೇಡೆಗತೆ ಹಿಂಗೆ ಅಂಟ್ಕೊಂಡು ಬರ್ತೈತಿ. ಅದಕ್ಕೆ ಇದನ್ನು ನಿಧಾನವಾಗಿ ಸಣ್ಣ ಉರಿಯಲ್ಲಿ ಚಂದಗ ಹುರಿಬೇಕು. ನೀವು ಜೋರು ಉರಿ ಇಟ್ಟು ಹುರಿದ್ರಂದ್ರೆ ಕಲರು ಚೇಂಜ್, ಬೇಗನೆ ಕಲರ್ ಚೇಂಜ್ ಆಗ್ತೈತಿ. ಆಮೇಲೆ ನಿಮ್ಗೆ ಹಸಿ ಹಸಿ ಹಿಟ್ಟು ವಾಸ ಬರ್ತೈತಿ. ಹಸಿ ಹಿಟ್ಟಿನ ವಾಸನೆ ಹೋಗೋ ಮಟ್ಟ ಅಂತಂದ್ರು ನಾನು ಇಲ್ಲಂದ್ರು ಇದನ್ನು ಒಂದು ತಾಸರ ಹುರಿದೇನೆ ಸಣ್ಣ ಉರಿಯಲ್ಲಿ. ಭಾಳ ಏನು ಜೋರು ಇಟ್ಟಿಲ್ಲ, ಮೀಡಿಯಮ್ ಉರಿಯಲ್ಲಿ ನಾನು ಒಂದು ತಾಸರ ಹುರಿದನು. ಅಂದರೆ ಒಂದು 25ರಿಂದ 30 ಉಂಡೆ ಆಗ್ತಾವೆ ಇವ. ಈ ಕ್ವಾಂಟಿಟಿ ಒಳಗೆ ಐತಿದ. ನಾವು ಮತ್ತು ಹಿಟ್ಟು ಯಾವಾಗೂ ಅಳದ ಮಾಡಂಗಿಲ್ಲ. ಇದು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸೋ ಸಂಬಂಧ ಒಂದು ಸ್ವಲ್ಪ ಇವಾಗ ಇವಾಗ ಹಿಟ್ಟಾಗಲಿ ಏನೋ ಒಂದಾಗಲಿ ಮೆಜರ್ಮೆಂಟ್ ಅಳ್ಯಾಕೆ ಕಲ್ಕೊಂಡೇನು. ನಾ ಅಜ್ಮಾಸ್ ಮಾಡ್ತಿದ್ನಿ ಮೊದಲು. ಇವಾಗ ನಿಮಗೆ ಹಿಟ್ಟು ಅಳದು ತೋರಿಸ್ತಾನಂದ್ರೆ ನಿಮಗೆ ಮೆಜರ್ಮೆಂಟ್ ಗೊತ್ತಾಗಂಗಿಲ್ಲ ಅಂತ ಕಾಸ ನಾವು ಪ್ರತಿ ಸಲ ಹೊಳೆ ಹೊಳೆ ಮಾಡ್ತವಲ್ಲ, ಅದ್ರ ಸಂಬಂಧ ನನಗೆ ಕೈ ಕುಂತೈತಿ. ನಾನು ಯಾವಾಗಿದ್ರು ಹಿಟ್ಟದು ಹಿಂಗೇನು ಅಳ್ಕೊಳಂಗಿಲ್ಲ. ಇದು ನೋಡ್ರಿ, ಈ ರೀತಿ ಇದನ್ನು ಚಂದಾಗ ಹುರ್ಕೋಬೇಕು. ಹುರಿಯೋ ಮೆಥಡನ್ನು ಅದ್ರೊಳಗೆ ಈ ಕಡೆಯಿಂದ ಈ ಕಡೆ ಒಂದು ಸ್ವಲ್ಪ ಹುರ್ಕೊತಿರ್ಬೇಕು. ಕೈ ಒಟ್ಟ ಬಿಡದ್ಲೆ ಇದನ್ನು ಹುರ್ಕೊತಿರ್ಬೇಕು. ಅಂದ್ರೆ ಕೈ ನಾವು ಬಿಟ್ಟು ಅಂದ್ರೆ ಒಂದು ಇಟ ಹತ್ತಿತಂದ್ರೆ ಅದು ಕಲರ ಚೇಂಜ್ ಆಗ್ತೈತಿ. ಎಲ್ಲರೂ ನೀವು ಬೇಸನ್ ಲಡ್ಡು ಮಾಡಿರ್ತೀರಿ, ಈ ರೀತಿ ನೀವು ಹಿಂಗೆ ಮಾಡ್ಕೊಂಡು ನೋಡ್ರಿ, ಭಾಳ ಚಲೋ ಆಗ್ತೈತಿ. ಈಗ ನೋಡ್ರಿ, ಇದು ಬೇಸನ್ ಹಿಟ್ಟು ಕಲರು, ಮೊದಲಿನ ಹಿಟ್ಟಿನ ಕಲರು ಈಗಿಂದು ನಿಮ್ಗೆ ಕಾಣತೈತಿ. ಇದು ಫುಲ್ ಫುಲ್ ಚೇಂಜ್ ಆಗೈತಿ. ಈಗ ಹಿಟ್ಟು ಇದು ಹುರಿದ ಆಗೈತಂತೆ ಈ ಕಾಸ ತಿಳ್ಕೊಬೇಕು. ಬೇಸನ್ ಲಡ್ಡು ಹಿಟ್ಟಿದ್ದಾಗ ಬೇಕಾದಾಗ ಯಾವಾಗ ಬೇಕಾದಾಗ ಮಾಡ್ಕೊಂಡು ತಿನ್ಬೋದು ಬೇಕನ್ನಿಸಿದಾಗ. ಅದ್ರ ಮಾತ್ರ ಟೇಸ್ಟ್ ಮಾತ್ರ ಇದು ಭಾಳ ಚಲೋ ಇರ್ತೈತಿ. ಮತ್ತು ಇದ್ರ ಕೆಲಸ ಭಾಳ ಇದಂದ್ರೆ ಮೇನ್ ಅಂದ್ರೆ ಇದು ಹುರಿಯೋದನ್ನು. ಬೇಸನ್ ಹಿಟ್ಟು ಹುರಿಯಾಕೆ ಟೈಮ್ ತೊಗೋತೈತಲ್ಲ, ಅದ್ರ ಸಂಬಂಧ ಈ ಥರದ್ದು ಒಂದು ಸ್ವಲ್ಪ ಕೆಲಸ ಲಾಂಗ್ ಆಗ್ತೈತಿ. ಅದೇ ವಿಡಿಯೋನು ಇದೊಂದು ಸ್ವಲ್ಪ ಲಾಂಗ್ ಆಗೈತಿ. ಈಗ ನೋಡಿರಿ, ಕೆಂಪಗೆ ಗೋಡಂಬಿ ಇದು ಏನು ಕರೆದಿಟ್ಕೊಂಡಿಲ್ಲ ತುಪ್ಪದಾಗ, ಆದ ಕಲರ್ ಇದು ಬಂದೈತಿ. ನಿಮಗೆ ಕಲರ್ ಗೊತ್ತಾಗಲಿಲ್ಲ ಅಂದ್ರೆ ಅನ್ನೋ ಸಂಬಂಧ ನಾನು ನಿಮ್ಗೆ ಗೋಡಂಬಿ ಹಿಡಿದು ತೋರಿಸ್ನಿ. ಗೋಡಂಬಿ ಮೇಲೆ ಕೆಂಪು ಕಲರ್ ಬಂದಿರ್ತೈತಲ್ಲ, ಆ ಕಲರ್ ನಿಮಗೆ ಬಂದ್ರೆ ಇದು ಬೇಸನ್ ಹಿಟ್ಟು ಹುರಿದು ರೆಡಿನ ಅಂತ ತಿಳ್ಕೊಬೋದು. ಇದನ್ನೆಲ್ಲ ಹಿಟ್ಟು ಹುರಿದಾದಿಂದ ಗ್ಯಾಸ್ ಬಂದ್ ಮಾಡಿದ್ದಿಂದು ಇದನ್ನು ಹಂಗೆ ಬಿಡಬಾರ್ದು, ಯಾಕಂದ್ರೆ ಕಡಾಯಿ ಬಿಸಿ ಇರ್ತೈತಿ, ಅದಕ್ಕೂ ಕಲರ್ ಚೇಂಜ್ ಆಗಿ ಹೊತ್ತೋ ಚಾನ್ಸಸ್ಸು ಇರ್ತೈತಿ. ಆಮೇಲೆ ಇದು ಆರಿದ್ದಿಂದ ಇದನ್ನು ಸಕ್ಕರೆ ಪುಡಿ ಹಾಕೀನಿ ನಾನು. ಸಕ್ಕರೆ ಪುಡಿ ಏಲಕ್ಕಿ ಹಾಕಿ ಕಾಸ ಇದನ್ನೆಲ್ಲ ಚಂದ ಕೈ ಕಲಿಸಿ ಕಾಸ ಉಂಡೆ ಕಟ್ಟಿದ್ರೆ ಬೇಸನ್ ಲಡ್ಡು ರೆಡಿ ಆಯ್ತು. ನಿಮಗೆಲ್ಲರಿಗೂ ನನ್ನ ಎಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸತ್ತೀರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.